ರಾಷ್ಟ್ರೀಯ ಪಂಚಾಯತ್ ರಾಜ್ ದಿನದ ಅಂಗವಾಗಿ ಏಕಕಾಲದಲ್ಲಿ ಗರಿಷ್ಠ ಸಂಖ್ಯೆಯ ರಂಗೋಲಿಗಳನ್ನು ಬಿಡಿಸಿ ದಾಖಲೆ ನಿರ್ಮಿಸಿದ ಅಣ್ಣೂರು ಗ್ರಾಮ ಪಂಚಾಯಿತಿ ಸಾಧನೆಗೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ಸೇರ್ಪಡೆಯಾಗಿರುವುದು ಶ್ಲಾಘನೀಯ ಎಂದು ಶಾಸಕ ಕೆ.ಎಂ.ಉದಯ್ ಅವರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಅಣ್ಣೂರು ಗ್ರಾಮದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಅಣ್ಣೂರು ಗ್ರಾಮ ಪಂಚಾಯಿತಿಗೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ನ ಪ್ರಮಾಣಪತ್ರ ಪ್ರದಾನ ಸಮಾರಂಭ ಮತ್ತು ಮಹಿಳಾ ಸ್ನೇಹಿ ಗ್ರಾಮ ಪಂಚಾಯಿತಿ ಅಭಿಯಾನದ ಸಮಾರೋಪ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ರಾಷ್ಟ್ರಮಟ್ಟದ ಈ ಸಾಧನೆ ನಮ್ಮ ತಾಲೂಕಿನವರು ಮಾಡಿರುವುದು ಅಭಿಮಾನದ ಸಂಗತಿ. ಇಂತಹ ಸಾಧನೆಯನ್ನು ಪಕ್ಷಾತೀತವಾಗಿ ಮಾಡಿದ ಅಣ್ಣೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜನರ ಕಾರ್ಯ ಮಾದರಿಯಾದದ್ದು ಎಂದರು.
ಆಗಿರೋದು ಇದೊಂದು ಬಹಳ ವಿಶೇಷ, ವಿಶಿಷ್ಟ. ಏನ್ ಹೇಳಿದ್ರು ಅದು, ಎಷ್ಟು ಹೇಳಿದ್ರು ಅದಕ್ಕೆ ಬೆಲೆ ಕಟ್ಟಲಾರ್ದಂತ ಒಂದು ಪ್ರಶಸ್ತಿಯನ್ನ ಇವತ್ತು ನೀವು ಪಡ್ಕೊಂಡಿದ್ದೀರಿ. ಇದು ಇಷ್ಟಕ್ಕೆ ಮುಗಿಬಾರ್ದು. ಇದೇ ರೀತಿ ನಿಮ್ಮ ಎಲ್ಲ ಒಗ್ಗಟ್ಟು, ಪಕ್ಷಾತೀತವಾಗಿ ಮಾಡುವಂತ ನಿಮ್ಮ ಒಗ್ಗಟ್ಟು ಇರ್ಬೋದು, ನೀವು ಎಲ್ಲಾದರೂ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂಥದ್ದು, ಮತ್ತೆ ಗ್ರಾಮದ ಅಭಿವೃದ್ಧಿಗೆ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಸಹಕರಿಸುವಂಥದ್ದು, ಇವೆಲ್ಲವೂ ಕೂಡ ಬಹಳ ಮುಖ್ಯ ಆಗ್ತದೆ. ನಿಮ್ಮ ಗ್ರಾಮದ ಪಂಚಾಯತಿ ಅಭಿವೃದ್ಧಿ ಏನು ಮೂರು ಗ್ರಾಮ ಒಳಗೊಂಡಿದೆ, ಅದರಲ್ಲಿ ಹೆಚ್ಚಿನದಾಗಿ ಸಿಂಹ ಪಾಲು ಅಣ್ಣೂರು ಗ್ರಾಮದ್ದೇ ಇರ್ತದೆ. ಯಾಕಂದ್ರೆ ದೊಡ್ಡ ಗ್ರಾಮ ಅಣ್ಣೂರು. ಇನ್ನೇನು ಬಹುಶಃ ನೀವೆಲ್ಲರೂ ಆಸೆ ಪಟ್ಟರೆ, ಒಪ್ಪಿಗೆ ಕೊಟ್ರೆ ಅತಿ ಶೀಘ್ರದಲ್ಲೇ ಪಟ್ಟಣ ಪಂಚಾಯತಿನೂ ಕೂಡ ನಿಮ್ಮ ಗ್ರಾಮ, ನಿಮ್ಮ ಪಂಚಾಯತಿ ಸೇರ್ಕೊಳ್ತದೆ. ಆಗ ಬಹಳ ವೇಗವಾಗಿ ಅಭಿವೃದ್ಧಿನೂ ಕೂಡ ಆಗ್ತದೆ. ಹಾಗಾಗಿ ನಿಮ್ಮ ಸಹಕಾರ, ಈ ಒಂದು ನಿಮ್ಮ ಕಾಳಜಿ, ಮತ್ತೆ ಬಹಳಷ್ಟು ಸಾವಿರ ಚಿಲ್ಲರೆ ಸಂಖ್ಯೆಯಲ್ಲಿ ನೀವು ಬಂದು ರಂಗೋಲಿ ಬಿಡಿಸಿಕ್ಕೆ ಸೇರಿರುವುದೇ ಒಂದು ದೊಡ್ಡ ಸಾಧನೆ. ಯಾಕೆಂದ್ರೆ ಯಾವ್ಯಾವುದಕ್ಕೋ ಕಾರ್ಯಕ್ರಮಗಳಿಗೆ ಜನ ಬರೋದು ಕಷ್ಟ, ನೀವು ಒಗ್ಗಟ್ಟಿಗೆ ಸೇರೋದು ಕಷ್ಟ. ರಂಗೋಲಿ ಬಿಡುವಂತ ಒಂದು ಸ್ಪರ್ಧೆಗೆ ನೀವೆಲ್ಲ ಆಸಕ್ತಿಯಿಂದ ಸೇರೋದ್ರಲ್ಲ, ಅದು ಕೂಡ ಒಂದು ದೊಡ್ಡ ಸಾಧನೆ. ನಿಮ್ಮ ಆಸಕ್ತಿ ಇವೆಲ್ಲವೂ ಕೂಡ ಇದರಲ್ಲಿ ಕೂಡ್ಕೊಂಡಿದೆ ಅಂತ ಹೇಳ್ತಾ, ಇದೇ ರೀತಿ ನಿಮ್ಮೆಲ್ಲರ ಸಹಕಾರ, ನಿಮ್ಮ ಆಸಕ್ತಿ, ಉತ್ಸುಕತೆ ಎಲ್ಲವೂ ಕೂಡ ಈ ಒಂದು ಅಭಿವೃದ್ಧಿಗೆ ನಿಮ್ಮೆಲ್ಲರ ಸಹಕಾರ ಕೂಡ ಮುಂದಿನ ದಿನಗಳಲ್ಲಿ ಹೀಗೆ ಇರಲಿ. ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡೋದ್ರ ಜೊತೆಗೆ ಇನ್ನೂ ಹಲವಾರು ಪ್ರಶಸ್ತಿಗಳೇನಾದ್ರು ಬಂದ್ರೆ.
ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ ಸಂಸ್ಥೆಯ ತೀರ್ಪುಗಾರ ಆರ್ ಹರೀಶ್ ಮಾತನಾಡಿ, ಜಡ್ಜ್ ಆಗಿ ನಾನು ಬೇರೆ ಸ್ಟೇಟ್ಸಸ್ಗೆ ಹೋಗುತ್ತೀನಿ. ನಮ್ಮ ಕರ್ನಾಟಕದಲ್ಲಿ ತುಂಬಾ ಕಮ್ಮಿ, ಇಡೀ ಭಾರತದಲ್ಲಿ ನಿಮ್ಮ ಊರು ರಿಜಿಸ್ಟರ್ ಆಗಿದೆ, ಇತಿಹಾಸ ಕ್ರಿಯೇಟ್ ಆಗಿದೆ, ಈ ಕ್ಷಣ ಮತ್ತೆ ಬರಲ್ಲ ಎಂದರು. ಪಂಚಾಯಿತಿಗೆ ಪ್ರಶಸ್ತಿ ಪ್ರದಾನ ಮಾಡಿದರು.
ಇವತ್ತು ನಿಮ್ಮೂರು ರಿಜಿಸ್ಟರ್ ಆಗಿದೆ.
ಇತಿಹಾಸ ಕ್ರಿಯೇಟ್ ಆಗಿದೆ. ಈ ಕ್ಷಣ ಮತ್ತೆ ಬರಲ್ಲ. ನಾನು ಈ ತರ ನಮ್ಮ ಶಾಸಕರಿಗೆ ಹೇಳ್ತಾ ಇದ್ದೆ, ಇವ್ರ ಟರ್ಮ್ ಅಲ್ಲಿ ಆಗಿರೋದು ಇತಿಹಾಸ. From India Book of Records, maximum rangolis drawn simultaneously to mark National Panchayati Raj Day. The record for the maximum number of rangolis drawn simultaneously to mark National Panchayat Raj Day was set by Annuru Grama Panchayat, Mandya, Karnataka, on April 27, 2025. A total of 1544 volunteers from three villages, Arbujanalli, Anuru and Tarakahalli.
Mandya ಜಿಲ್ಲಾ ಸ್ತ್ರೀರೋಗ ಮತ್ತು ಪ್ರಸೂತಿ ವೈದ್ಯರುಗಳ ಸಂಘದ ಅಧ್ಯಕ್ಷ ಡಾಕ್ಟರ್ ಮನೋಹರ್, ಡಾಕ್ಟರ್ ಶಿಲ್ಪಾ, ಡಾಕ್ಟರ್ ಅರ್ಜುನ್ ಅವರನ್ನು ವೇದಿಕೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅಶ್ವಿನಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಅಶ್ವಿನಿ ಆನಂದ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಎಎಸ್ ರಾಜೀವ್, ಮನ್ಮುಲ್ ನಿರ್ದೇಶಕ ಹರೀಶ್ ಬಾಬು, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಪಿ ಸಂದರ್ಶ, ತಾಲೂಕು ಪಂಚಾಯಿತಿ ಇಒ ರಾಮಲಿಂಗಯ್ಯ, ಉಪಾಧ್ಯಕ್ಷ ನಾಗರಾಜು, ಪಂಚಾಯಿತಿ ಕಾರ್ಯದರ್ಶಿ ರಾಮು, ಸಂಪನ್ಮೂಲ ವ್ಯಕ್ತಿಗಳಾದ ಲಿ ಕೃಷ್ಣ, ರವಿಕುಮಾರ್ ಸೇರಿದಂತೆ ಪಂಚಾಯಿತಿ ಸದಸ್ಯರು ಉಪಸ್ಥಿತರಿದ್ದರು.